ವೃಕ್ಷಗಳು ಪರಿಸರದಲ್ಲಿ ಇರೋದು ಅಗತ್ಯ. ವೃಕ್ಷವೇದ ಬಗ್ಗೆ ಏನು ಹೇಳುತ್ತೀರಿ?
ಮನೆಯ ಅಂದರೆ ಈಗ ನಮಗೆ ಪ್ಲ್ಯಾಂಟ್ಸ್ ಯಾವುದೇ ಗಿಡ ಮರ ಯಾವುದೇ ಇದ್ದರೂ ಕೂಡ ಅದರಿಂದ ನಮಗೆ ಹಲವಾರು ಲೈಫ್ ಸಪೋರ್ಟ್ ಸಿಗುತ್ತೆ. ಅಂದರೆ ಈಗ ನಾವು ಸಸ್ಯಾಹಾರಿ ಅಂತ ಏನಾದ್ರು ನಾವು ಹೇಳೋದಾದರೆ ಬರೇ ಜೀವನವೇ ಅದರಿಂದ ನಡೆಯುತ್ತೆ. ಈಗ ಹರ್ಬ್ಸ್ ಆಗಲಿ, ಮೆಡಿಸಿನಲ್ ಪ್ಲ್ಯಾಂಟ್ಸ್ ಆಗಲಿ, ನಾರ್ಮಲ್ ಪ್ಲ್ಯಾಂಟ್ಸ್ನಲ್ಲೂ ಕೂಡ ನಮಗೆ ಅದು ಕಾರ್ಬನ್ ಡೈಆಕ್ಸೈಡನ್ನು ಅಬ್ಸಾರ್ಬ್ ಮಾಡಿಕೊಂಡು ಆಕ್ಸಿಜನನ್ನು ನಮಗೆ ಕೊಡೋದ್ರಿಂದಾಗಿ ಒಂದು ಪರಿಸರದಲ್ಲಿ ಜಾಸ್ತಿ ಗಿಡ ಮರಗಳಿದ್ದಷ್ಟು ನಮಗೆ ಎನ್ವಿರಾನ್ಮೆಂಟ್ ತುಂಬ ಲೈವ್ಲಿ ಆಗಿರುತ್ತೆ ಅನ್ನೋದು ಜನರಲಾಗಿ ಹೇಳುವಂಥ ಮಾತು. ಹಾಗಾಗಿ ಗಿಡ ಮರಗಳ ಅಗತ್ಯ ಇದೆ. ಆದರೆ ವಾಸ್ತುವಿನಲ್ಲಿ ನಾವು ಇನ್ನು ಸ್ವಲ್ಪ ವಿಸ್ತಾರವಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದರೆ ಈಗ ಗಿಡ ಮರಗಳು ನಮ್ಮ ಮನೆಯ ಆವರಣದಲ್ಲಿ, ಅಂದರೆ ಕಾಂಪೌಂಡ್ನ ಒಳಗಡೆ ಇರುವಂಥದ್ದಕ್ಕೂ ಮನೆಯ ಆವರಣವನ್ನು ಬಿಟ್ಟು ಹೊರಗಡೆ ಕಾಂಪೌಂಡ್ನಿಂದ ಹೊರಗಡೆ ಇರುವಂಥದ್ದಕ್ಕೂ ವ್ಯತ್ಯಾಸಗಳಿದ್ದಾವೆ. ಅದನ್ನು ಸ್ವಲ್ಪ ಮೊದಲು ಡಿಫ್ರೆನ್ಷಿಯೇಟ್ ಮಾಡಿ ತಿಳ್ಕೊಬೇಕು ನಾವು. ಈಗ ಮನೆಯ ಹೊರಗಡೆ ಇರುವಂಥ ಗಿಡ ಮರಗಳು ಅಂತ ತಗೊಂಡ್ರೆ ನಮ್ಮ ಮನೆಗೆ ವೇದ ಅನ್ನುವಂಥ, ಅದು ವೃಕ್ಷವೇದ ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ಬರುತ್ತೆ. ಅಂದರೆ ನಮ್ಮ ಮನೆಗೆ ನಾವು ಬರಲಿಕ್ಕೆ ನಮಗೆ ಅಡಚಣೆಯನ್ನು ಕೊಡುವಂಥದ್ದು, ತೊಂದರೆಯನ್ನು ಕೊಡುವಂಥದ್ದು, ಅಥವಾ ನಮ್ಮ ಮನೆಗೆ ಬರುವಂಥ ಬೆಳಕು, ಗಾಳಿ ಇದನ್ನೆಲ್ಲ ತಡೆಗಟ್ಟುವಂಥದ್ದು, ಇಂಥ ಎಲ್ಲ ಕೆಲಸಗಳನ್ನು ಮಾಡುವಂಥದ್ದು ನಮ್ಮ ಮನೆಯ ಮೇನ್ ಡೋರ್ ಮುಂದೆ ಅಥವಾ ಪೂರ್ವದಲ್ಲೋ ಉತ್ತರದಲ್ಲೋ ನಮಗೆ ಲೈಟು ಇದನ್ನೆಲ್ಲ ಬ್ಲಾಕ್ ಮಾಡುವಂಥ ಒಂದು ಸ್ಥಿತಿಯಲ್ಲಿ ಏನಾದ್ರು ಆ ಮರ ಗಿಡ ಇತ್ತು ಅನ್ನೋದಾದರೆ ಆ ಗಿಡ ಮರಗಳು ವೃಕ್ಷವೇದವನ್ನು ಕೊಡ್ತಾ ಇರುತ್ತೆ. ಅದೇ ಥರ ನೆರಳು, ಆ ಮರದ ಎತ್ತರವಾಗಿ ಬೆಳೆದಿರುವಂಥ ಮರ ಪೂರ್ವದಲ್ಲೋ ಏನಾದ್ರು ಇತ್ತು ಅನ್ನೋದಾದರೆ ಆ ಮರದ ನೆರಳು ಕೂಡ ನಮಗೆ ಮನೆ ಮೇಲೆ ಬಿದ್ದಾಗ ನಮಗೆ ಅರ್ಲಿ ಮಾರ್ನಿಂಗ್ ಸನ್ಲೈಟ್ನಲ್ಲಿರುವಂಥ ಅಲ್ಟ್ರಾವೈಲೆಟ್ ರೇಸ್ ಆಗಲಿ ಮತ್ತೊಂದಾಗಲಿ ನಮ್ಮ ಮನೆಗೆ ತಲುಪೋದಿಲ್ಲ. ಹಾಗಾಗಿ ಅದು ಬೇಸಿಕಲಿ ವೃಕ್ಷವೇದವನ್ನು ಕೊಡುತ್ತೆ ಅಂತ. ಒಂದು ದಾರಿಯಲ್ಲಿ ಅಡಚಣೆಯನ್ನು ಕೊಡ್ಬೋದು, ಮಾರ್ಗವೇದವೂ ಆಗ್ಬೋದು, ವೃಕ್ಷ ಅನ್ನೋದು ಮಾರ್ಗವೇದವನ್ನು ಕೊಡ್ಬೋದು. ಅಥವಾ ಎರಡನೇ ವಿಧದಲ್ಲಿ ಅದು ನಮಗೆ ಈಗ ಎನರ್ಜಿ ಫ್ಲೋವನ್ನು ತಡೆಯಲ್ಲ, ಬೆಳಕು, ಗಾಳಿ ಇದನ್ನೆಲ್ಲ ಕೂಡ ಅಬ್ಸ್ಟ್ರಕ್ಟ್ ಮಾಡ್ತಾ ಇರ್ಬೋದು ಹೊರಗಡೆ ಇದ್ದಾಗ. ಮತ್ತು ಕೆಲವು ವೃಕ್ಷಗಳು, ಈಗ ಫಾರ್ ಎಕ್ಸಾಂಪಲ್ ಆಲದ ಮರ ಇರ್ಬೋದು, ಅರಳಿ ಮರ ಇರ್ಬೋದು, ಬೇವಿನ ಮರ ಇರ್ಬೋದು, ಹುಣಸೆ ಮರ ಇರ್ಬೋದು, ಇಂಥ ಮರಗಳೆಲ್ಲ ಯಾವುದೇ ಒಂದೊಂದು ಮರಕ್ಕೂ ಒಂದೊಂದು ಥರದ ಸ್ಪೆಷಲ್ ಎನರ್ಜಿ ಇದೆ. ಈಗ ಆಲದ ಮರ ಫಾರ್ ಎಕ್ಸಾಂಪಲ್ ನಾವು ತೊಗೊಂಡ್ರೆ, ಆ ಆಲದ ಮರದಲ್ಲಿ ಏರಿಯಲ್ ರೂಟ್ಸ್ ಏನಿರ್ತವೆ, ಆ ಏರಿಯಲ್ ರೂಟ್ಸ್ ಎಲ್ಲ ಕೆಳಗೆ ಭೂಮಿವರೆಗೂ ಬರ್ತಾ ಇರುತ್ತೆ, ಮೇಲಿಂದ ಭೂಮಿವರೆಗೂ ಕೆಳಗೆ ಬರ್ತಾ ಇರುತ್ತೆ. ಅಂದರೆ ಆಲದ ಮರ ಒಂದು ಕಡೆ ಇತ್ತು ಅನ್ನೋದಾದರೆ ಅದ್ರ ಕೆಳಗಡೆ ಇನ್ಯಾವುದೇ ಬೆಳೆಯಲ್ಲ. Only one banyan tree can be there. ಅದು ಮತ್ತೆ ಸ್ಪ್ರೆಡ್ ಆಗ್ತದೆ, ಕಂಪ್ಲೀಟ್ ವೈಡ್ ಸ್ಪ್ರೆಡಿಂಗ್ ಪ್ಲಾಂಟ್ ಅಂದರೆ ಅದು ಮರ ಅಂದರೆ ಅದು. ಆಲದ ಮರದ ಕೆಳಗಡೆ ಇನ್ಯಾವುದು ಬೆಳೆಯಲ್ಲ. ಆಲ ಒಳ್ಳೆಯದು ಇಲ್ಲ ಅಂತ ಹೇಳಲ್ಲ, ಆದರೆ ಅದು ಆ ಎಂಟೈರ್ ಎನ್ವಿರಾನ್ಮೆಂಟಲ್ ಎನರ್ಜಿಯನ್ನು ಅದೊಂದೇ ಮರ ನುಂಗುವಂಥ ಒಂದು ಸತ್ವವನ್ನು ಎಳ್ಕೊಳ್ಳುವಂಥ ಒಂದು ಕೆಪಾಸಿಟಿ ಆ ಮರಕ್ಕಿದೆ. ಈಗ ನಾವು ಅರಳಿ ಮರ ಅಂತ ಹೇಳಿದಾಗ ಮತ್ತೆ ಅಗೇನ್ ಅರಳಿ ಮರದಲ್ಲಿ ಬೇರೆ ಬೇರೆ ಥರದ ರುದ್ರಗಣಗಳ ವಾಸ ಇವೆಲ್ಲ ಇರ್ತದೆ, ಗೂಬೆಗಳು ಬಂದು ಕುಂತ್ಕೊಳ್ಳೋದು, ಈ ಥರದ್ದೆಲ್ಲ ಕಾನ್ಸೆಪ್ಟ್ಗಳು ನಮ್ಮಲ್ಲಿದೆ. ಇವೆಲ್ಲವೂ ಕೂಡ ಸುಮಾರು ನಿಜ ಕೂಡ. ಹಾಗಾಗಿ ಇವುಗಳನ್ನೆಲ್ಲ ನಾವಲ್ಲಿ ಇರಲಿಕ್ಕೆ ಮನೆಯ ಹತ್ತಿರದಲ್ಲಿ, ಈವನ್ ಕಾಂಪೌಂಡಿಂದ ಹೊರಗಡೆ ಕೂಡ ಮನೆ ಹತ್ತಿರ ಇರೋದು ಅಷ್ಟೊಂದು ಫೇವರಬಲ್ ಇಲ್ಲ ಅನ್ನುತ್ತೆ ಶಾಸ್ತ್ರ. ಸ್ವಲ್ಪ ದೂರದಲ್ಲಿ ಇಂಥ ಸ್ಪೆಸಿಫಿಕ್ ಡೈರೆಕ್ಷನ್ನಲ್ಲೇ ಇವೆಲ್ಲ ಇರಬೇಕು ಅಂತಲೂ ಶಾಸ್ತ್ರದಲ್ಲಿ ಇದೆ. ಎಷ್ಟು ಯಾವ ಡೈರೆಕ್ಷನಲ್ಲಿ ಇರ್ಬೋದು ಅಂತೆಲ್ಲ ಕೂಡ ಸ್ಪೆಸಿಫಿಕೇಶನ್ಸ್ ಶಾಸ್ತ್ರದಲ್ಲಿದೆ. ಅದೇ ಥರ ನಾವು ಹುಣಸೆ ಮರ ಫಾರ್ ಎಕ್ಸಾಂಪಲ್ ತೊಗೊಂಡ್ರೆ, ಹುಣಸೆ ಮರದಿಂದ full carbon dioxide maximum release ಆಗ್ತದೆ. ಅದರಿಂದಾಗಿ ಹುಣಸೆ ಮರದ ಕೆಳಗಡೆ ಹಗಲೊತ್ತಲ್ಲಿ ನೆರಳು ಒಳ್ಳೆಯದೇ ಹೊರತು ನೀವು ಕೆಳಗಡೆ ರಾತ್ರಿ ಮಲಗ್ತಾ ಇದ್ರೆ ಅದು ಬುಡಕ್ಕೆ ಎಳ್ಕೊಂಡು ಹೋಗ್ಬಿಟ್ಟಿರುತ್ತೆ ಅಂತೆಲ್ಲ ಅವ್ರು ಹೇಳ್ತಾರೆ. ಅದು ಪಿಶಾಚಿ ಇರುತ್ತೆ ಹುಣಸೆ ಮರದಲ್ಲಿ, ಹಾಗಾಗಿ ಅದ್ರ ಕೆಳಗಡೆ ಮಲಗಬೇಡಿ ಅಂತ. ಆ ಕಾರ್ಬನ್ ಡೈಆಕ್ಸೈಡ್ನಿಂದ ನಮ್ಮನ್ನು ಎಳೆದಿರ್ತದೆ ಅದು. ಈ ಥರ ಎಲ್ಲ ಕಾನ್ಸೆಪ್ಟ್ಸ್ ಇರೋದ್ರಿಂದ ಇಂಪಾರ್ಟೆಂಟಾಗಿ ಈ ಕೆಲವು ಮರಗಳನ್ನು, ಈಗ ಹತ್ತಿ ಮರ ಫಾರ್ ಎಕ್ಸಾಂಪಲ್, ಇವನ್ನೆಲ್ಲ ಕೂಡ ನಾವು ಎನ್ವಿರಾನ್ಮೆಂಟ್ನಲ್ಲಿ ಪ್ರಿಫರ್ ಮಾಡಲ್ಲ. ಹೊರಗಡೆ ಇದ್ದರೂ ಕೂಡ ನಾವು ಪ್ರಿಫರ್ ಮಾಡಲ್ಲ. ಇದ್ದರೆ ಇಂಥ ಸ್ಪೆಸಿಫಿಕ್ ಡೈರೆಕ್ಷನ್ನಲ್ಲೇ ಇರಬೇಕು, ಇಷ್ಟು ದೂರದಲ್ಲಿ ಎನ್ನುವಂಥದ್ದು ಶಾಸ್ತ್ರದಲ್ಲಿ ನಿಗದಿಪಡಿಸಿದ್ದಾರೆ. ಅದು ಒಂದು ಕಡೆ. ಇನ್ನೊಂದು ಕಡೆ ಮನೆ ಒಳಗಡೆ ನಿಮಗೆ ಏನಾದ್ರು ಗಿಡ ಮರಗಳು ಇರೋದಾದರೆ ಅದಕ್ಕೂ ಕೂಡ ವಾಸ್ತುವಿನಲ್ಲಿ ಸ್ಪೆಸಿಫಿಕ್ ಆಗಿ ಇಂಥಂಥ ಮರಗಳು, ಇಂಥ ರೂಲ್ಸ್ ಎಲ್ಲ ಕೂಡ ಸ್ಪೆಸಿಫಿಕ್ಕಾಗಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮರಗಳು ಏನು ಇರ್ಬೋದು ಅನ್ನುವಂಥದ್ದನ್ನು ನೋಡಿಬಿಟ್ಟು ಯಾಕದು ಇದ್ದರೆ ಏನು ತೊಂದರೆ ಕೊಡುತ್ತೆ ಕೆಲವು ದೊಡ್ಡ ಇದೆಲ್ಲ ಅನ್ನೋದನ್ನು ನೆಕ್ಸ್ಟ್ ನೋಡೋಣ. ಮೊದಲನೇದಾಗಿ ಈಗ ಪೂರ್ವ ಅಥವಾ ಉತ್ತರದ ದಿಕ್ಕಿನಲ್ಲಿ ನಮಗೆ 3.5-4 ಅಡಿಗಿಂತ ಕೆಳಗಡೆ, ಅಷ್ಟು ಎತ್ತರಕ್ಕಿಂತ ಕೆಳಗಿನ ಎತ್ತರದಲ್ಲಿ ಬೆಳೆಯುವಂಥ ಗಿಡ ಮರಗಳ ಮರ ಅಂತೂ ಆಫ್ಕೋರ್ಸ್ ದೊಡ್ಡದೇ ಆಗತ್ತೆ, ಯಾವುದು ಮರ ಹಾಕ್ಲಿಕ್ಕೆ ಬರಲ್ಲ. ಗಿಡಗಳು ಹರ್ಬ್ಸ್ ಆಗ್ಬೋದು, ಫ್ಲವರಿಂಗ್ ಪ್ಲ್ಯಾಂಟ್ಸ್ ಆಗ್ಬೋದು, ಈ ಥರದ್ದೆಲ್ಲ ಕೂಡ ಆ 3.5-4 ಅಡಿಯಿಂದ ಕೆಳಗಡೆ ಇರುವಂಥದ್ದು ಪೂರ್ವದಲ್ಲೋ ಉತ್ತರದಲ್ಲೋ ಇಟ್ಕೋಬೋದು, ಅದರಿಂದ ಏನೂ ತೊಂದರೆ ಆಗೋದಿಲ್ಲ. ಎರಡನೇದಾಗಿ ಅದೇ ಪೂರ್ವ ಅಥವಾ ಉತ್ತರದಲ್ಲಿ ನಾವೀಗ ಲಾನ್ ಅಂತ ಹೇಳ್ತೀವಿ, ಹುಲ್ಲನ್ನು ಹಾಸಿ ಒಂದು ನಡೀಲಿಕ್ಕೆ ಸ್ಮೂತಾಗಿ ಬ್ಯೂಟಿಫೈ ಮಾಡಿ ಇಟ್ಕೊಳ್ಳೋದು ಪದ್ಧತಿ ಇದೆ. ಈ ಲಾನನ್ನು ಕೂಡ ನೀವು ಪೂರ್ವದಲ್ಲೋ ಉತ್ತರದಲ್ಲೋ ಫುಲ್ ಲೆಂಗ್ತಲ್ಲಿ ಮಾಡಿಟ್ಕೋಬೋದು. ಅದು ಪರ್ಮಿಟ್ ವಾಸ್ತು ಪ್ರಕಾರ. ಶುದ್ಧೀಕರಣದ ಎಫೆಕ್ಟು ಇರುತ್ತೆ, ಆಕ್ಸಿಜನ್ ಎಕ್ಸ್ಟ್ರಾ ಬರುವಂಥ ಎಫೆಕ್ಟು ಸಿಗುತ್ತೆ. ಸೊ ಹಾಗಾಗಿ ನೀವು ಸಣ್ಣ ಪ್ಲಾಂಟ್ಸ್ ಲೆಸ್ ದ್ಯಾನ್ 4 ಫೀಟ್ ಅನ್ನುವಂಥದ್ದು ಪೂರ್ವ ಅಥವಾ ಉತ್ತರದಲ್ಲಿ ಖಂಡಿತವಾಗ್ಲೂ ಆವರಣದಲ್ಲಿ ಇಟ್ಕೋಬೋದು, ಇದು ತೊಂದರೆ ಆಗೋದಿಲ್ಲ. ಅದೇ ಥರ ಪಶ್ಚಿಮ ಅಥವಾ ಉತ್ತರ ದಕ್ಷಿಣದಲ್ಲಿ ಎಷ್ಟು ಎತ್ತರವಾದ ಗಿಡ ಮರಗಳನ್ನೆಲ್ಲ ಕೂಡ ಬೇಕಾದ್ರೆ ಇಟ್ಕೋಬೋದು. ವಾಸ್ತುವಿನ ಪ್ರಕಾರ ನೀವು ಎತ್ತರದ ಗಿಡಗಳು, ದೊಡ್ಡ ಗಿಡ ಮರಗಳನ್ನು ಪಶ್ಚಿಮ ಅಥವಾ ದಕ್ಷಿಣದಲ್ಲಿ ಇಟ್ಕೊಳ್ಳೋದು ತಪ್ಪೇನಿಲ್ಲ, ಪ್ರಾಬ್ಲಮ್ ಇಲ್ಲ. ಆದರೆ ಕೆಲವು ಮರಗಳು, ಫಾರ್ ಎಕ್ಸಾಂಪಲ್ ನುಗ್ಗೆ ಮರ, ಇದು ಸಾಧಾರಣವಾಗಿ ಸುಮಾರು ಮನೆಗಳಲ್ಲಿ ಯೂಸ್ ಮಾಡುವಂಥದ್ದು. ಈ ನುಗ್ಗೆ ಮರದ ಸ್ಪೆಷಾಲಿಟಿ ಏನು, ಆ ಬೇರು ಅತಿ ಆಳದಲ್ಲಿ ಹೋಗ್ತದೆ. ಎರಡನೇದಾಗಿ ಆ ಬೇರು ಜಾಸ್ತಿ ಬೆಳೆಯುತ್ತೆ, ಸ್ಪ್ರೆಡ್ ಆಗ್ತದೆ. ಆಳವಾಗಿ ಹೋಗೋದಲ್ಲದೆ ಅದು ಬೆಳೆಯೋದು ಕೂಡ, ಯಾಗ ಅಗಲವಾಗಿ ಸ್ಪ್ರೆಡ್ ಆಗೋದು ಕೂಡ. ಅದರಿಂದಾಗಿ ಅದು ಅಷ್ಟು ಈಸಿಯಾಗಿ ಈ ಮರವನ್ನು ಕಡಿದು ಬಿಟ್ಟರೆ ಮತ್ತೆ ಈಸಿಯಾಗಿ ಚಿಗುರ್ಕೊಳ್ತದೆ. ಅಷ್ಟು ಈಸಿಯಾಗಿ ಒಂದು ಸಲ ನೀವು ನುಗ್ಗೆ ಮರವನ್ನು ಹಾಕಿದಾಗ ಅಷ್ಟು ಈಸಿಯಾಗಿ ಆ ಮರ ಒಣಗೋದಿಲ್ಲ. ಒಣಗದೇ ಇರೋದು ಒಳ್ಳೇದು. ಅಫ್ಕೋರ್ಸ್ ನಮ್ಗೆ ಅದರಿಂದ ಸೊಪ್ಪು ಸಿಗುತ್ತೆ, ಕಾಯಿ ಸಿಗುತ್ತೆ, ಎಲ್ಲ ಸರಿ. ಆದರೆ ಬೇರೆ ಏನು ಕೆಲಸ ಮಾಡುತ್ತೆ, ಇದು ಏನಾದ್ರು ಇದರ ಹತ್ತಿರ ಇದ್ದರೆ, ನಮ್ಮ ಕಾಂಪೌಂಡ್ನ ಹತ್ತಿರ ಅಥವಾ ಬಿಲ್ಡಿಂಗ್ನ ಹತ್ತಿರ ಏನಾದ್ರು ಇದ್ದರೆ, ಆ ಬೇರು ಆ ಬಿಲ್ಡಿಂಗ್ ಫೌಂಡೇಶನ್ಗೆ ಅಥವಾ ಕಾಂಪೌಂಡ್ ಫೌಂಡೇಶನನ್ನು ಹೋಗಿ ಡಿಸ್ಲೊಕೇಟ್ ಮಾಡಿ ಬಿಲ್ಡಿಂಗಲ್ಲಿ ಕ್ರ್ಯಾಕನ್ನು, ಕಾಂಪೌಂಡ್ನಲ್ಲಿ ಕ್ರ್ಯಾಕನ್ನು ಕ್ರಿಯೇಟ್ ಮಾಡುತ್ತೆ. ಈ ಕೆಲಸ ಸುಮಾರು ಮರಗಳು ಮಾಡ್ತವೆ, ಬರೇ ನುಗ್ಗೆ ಮರ ಮಾತ್ರ ಅಲ್ಲ. ಫಾರ್ ಎಕ್ಸಾಂಪಲ್ ನುಗ್ಗೆ ಮರ ಹೇಳಿದ್ದಷ್ಟೇ. ಈಗ ಯಾವುದೇ ಒಂದು ಮರ ಎತ್ತರವಾಗಿ ಬೆಳೆದು ದಕ್ಷಿಣದಲ್ಲೂ ಆಗಲಿ ಪಶ್ಚಿಮದಲ್ಲೇ ಇರ್ಬೋದು ಅಂತ ಹೇಳಿದರೂ ಕೂಡ ಅದೇನಾದ್ರು ನಮ್ಮ ಕಾಂಪೌಂಡನ್ನು ಅಥವಾ ಫೌಂಡೇಶನನ್ನು ಡಿಸ್ಟರ್ಬ್ ಮಾಡೋದಾದರೆ ಖಂಡಿತವಾಗಿಯೂ ಅದು ನಮಗೆ ತೊಂದರೆ ಕೊಡುತ್ತೆ. ಹಾಗಾಗಿ ಅಂಥ ಮರಗಳನ್ನು ಇಟ್ಕೊಳ್ಳೋದು ಅಡ್ವೈಸಬಲ್ ಅಲ್ಲ.